ಇದು ರಾಮನ ನಾಡು, ಇದು ರಾಮನ ನಾಡು. ಸಿದ್ದರಾಮಯ್ಯನವರೇ, ಈಗಲೂ ಕಾಲ ಮಿಂಚಿಲ್ಲ, ಈಗಲೂ ಕಾಲ ಮಿಂಚಿಲ್ಲ. ನಾವು ನಾಮಕರಣವನ್ನು ಮಾಡಲಿಕ್ಕೆ ಸಿದ್ಧತೆಯನ್ನು ಮಾಡಿಕೊಂಡಿದ್ದೇವೆ. ಇಲ್ಲಪ್ಪ, ನಾನು ಮಾಡಿದ ತಪ್ಪಾಯಿತು, ರಾಮನ ಕಾರ್ಯ ಮಾಡ್ತೇನೆ ಅಂತ ಹೇಳಿದ್ರೆ ನಿಮ್ಮನ್ನು ಬಿಟ್ಟು ಬಿಡ್ತೇವೆ. ರಾಮನ ಆದರ್ಶ ನಮ್ಮದು. ಇಲ್ಲದೆ ಹೋದ್ರೆ ನಿಮ್ಮನ್ನು ಸೇರಿಸಿ ಹೆಡೆಮುರಿ ಕಟ್ಟುವಂತ ಕೆಲಸವನ್ನ ಕಾಂಗ್ರೆಸ್ಸಿನ ನೇತೃತ್ವ ಹೆಡೆಮುರಿಯನ್ನು ಕೂಡ ಕಟ್ತೇವೆ ನಾವು. ಈ ದಿಕ್ಕಲ್ಲಿ ಯೋಚನೆ ಮಾಡಲಿಕ್ಕೋಸ್ಕರ ಇಲ್ಲಿ ಬಂದು ಸೇರಿದ್ದೇವೆ. ಸಾವಿರಾರು ಜನ ಕಾರ್ಯಕರ್ತರು ಬರ್ತಾ ಇದ್ದಾರೆ ಅಲ್ಲಿಗೆ. ಸಾವಿರಾರು ಜನ ಕಾರ್ಯಕರ್ತರು ಬೆಂಗಳೂರಿನ ಮೂಲೆ ಮೂಲೆಗಳಿಂದ ಬಂದು ಸೇರ್ತಾ ಇದ್ದಾರೆ. ಹಾಗಾಗಿ ಬಾಬರನ ಸಂತತಿಯನ್ನ ಸರ್ವನಾಶ ಮಾಡಲಿಕ್ಕೆ ಕಂಕಣಬದ್ಧರಾಗಿದ್ದೇವೆ. ಬಾಬರನ ಕಟ್ಟಡವನ್ನು ನಿರ್ನಾಮ ಮಾಡಿ ಅಯೋಧ್ಯೆಯ ಶ್ರೀರಾಮಚಂದ್ರ ದೇವಾಲಯನ ನಾವು ನಿರ್ಮಾಣ ಆಯಿತು. ಬಾಬರ್ ಸಂತತಿಯನ್ನು ಸರ್ವನಾಶ ಮಾಡೋದು ಮಾತ್ರ ನಮ್ಮ ಗುರಿ ಅನ್ನುವಂಥ ತೀರ್ಮಾನವನ್ನ ಈ ಒಂದು ಹೋರಾಟದಲ್ಲಿ ನಾವು ಮಾಡೋಣ ಅನ್ನೋಂಥ ಮಾತನ್ನು ಹೇಳಿ ಅವಕಾಶ ಕೊಟ್ಟಂತ ಎಲ್ಲ ನಮ್ಮ ನಾಯಕರಿಗೆ ವಂದಿಸಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ಭಾರತ್ ಮಾತಾ ಕಿ.